ತಾಲೂಕು ಆಡಳಿತ ಹರಿಹರ, ತಾಲೂಕು ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಕಚೇರಿಯಿಂದ ಮರಿಯ ನಿವಾಸ ಶಾಲೆ ಆವರಣದವರೆಗೆ ವಾದ್ಯ ಮೇಳ ಹಾಗೂ ಸೆಂಟ್ ಮೇರೀಸ್ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬ್ಯಾಂಡ್ ಸೆಟ್ ಬಾರಿಸುವುದರ ಮೂಲಕ ಬೃಹತ್ ಮೆರವಣಿಗೆ ನಡೆಯಿತು. ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಸಮಯದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಹಶೀಲ್ದಾರ್ ಗುರು ಬಸವರಾಜ್ ಅವರು, ಕೆಂಪೇಗೌಡ ಅವರು ಬೆಂಗಳೂರು ನಿರ್ಮಾಣ ಮಾಡಿದವರು. ಕೆಂಪೇಗೌಡರು ಸಹ ತಂದೆಯವರಂತೆ ಕೃಷಿ ಹಾಗೂ ಗೃಹ ಬಳಕೆಗೆ ಸಂಬಂಧಿಸಿದಂತೆ ನೀರಿನ ಪೂರೈಕೆ ವಿಷಯದಲ್ಲಿ ಆಸಕ್ತಿ ಉಳ್ಳವರಾಗಿದ್ದರು. ಇನ್ನು ನಗರ ನಿರ್ಮಾಣಕ್ಕೆ ನಿಂತ ಮೇಲೆ ನೀರಿನ ಸಮರ್ಪಕ ಸರಬರಾಜು ಅಗತ್ಯವೆಂಬ ಅರಿವು ನಾಡಪ್ರಭುಗಳಿಗಿತ್ತು. ಇದರಿಂದಾಗಿಯೇ ಕೆಂಪೇಗೌಡರು ಸುಭದ್ರವಾದ ರಾಜಧಾನಿಯ ನಿರ್ಮಾಣದ ಜೊತೆಗೆ ಬೆಂಗಳೂರು ಸೇರಿದಂತೆ ನಾಡಿನ ತುಂಬ ಹಲವು ಕೆರೆಕಟ್ಟೆಗಳನ್ನು ನಿರ್ಮಿಸಿದರು. ನಾಡಿನ ಇತಿಹಾಸದಲ್ಲಿ ಯಾವುದೇ ಸ್ವತಂತ್ರ ರಾಜರು ಸಹ ತಮ್ಮ ಅವಧಿಯಲ್ಲಿ ಇಷ್ಟು ಕೆರೆಗಳನ್ನು ಕಟ್ಟಿಸಿರುವುದು ಕಂಡುಬರುವುದಿಲ್ಲ ಎಂಬುದು ಇವರ ಹೆಗ್ಗಳಿಕೆ. ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ, ಸಂಪಂಗಿರಾಮ ಕೆರೆ, ಚೆನ್ನಮ್ಮನ ಕೆರೆ, ಕಾರಂಜಿ ಕೆರೆ, ಹಲಸೂರು ಕೆರೆ, ಕೆಂಪಾಪುರ ಅಗ್ರಹಾರ ಕೆರೆ, ಸಿದ್ದಿಕಟ್ಟೆ ಕೆರೆ, ಗಿಡ್ಡಪ್ಪನ ಕೆರೆ ಮುಂತಾದವುಗಳು. ಬೆಣ್ಣೆ ಹೊನ್ನಮ್ಮನ ಕೆರೆ, ಕಲ್ಲುದೇವನಹಳ್ಳಿ, ಬೆಣ್ಣೆ ಹೊನ್ನಮ್ಮನ ಕೆರೆ, ಅಂದಲ ಕೆರೆ, ಅಂದಲ ಎಂದರೆ ಒಡ್ಡರು ಅಥವಾ ಬೋವಿ ಎಂದರ್ಥ. ಗುಲಗಂಜಿ ಕೆರೆ, ಹೊಂಬಾಳಮ್ಮನ ಕೆರೆ, ಮತ್ತಿಕೆರೆ ಈ ಕೆರೆಗಳ ಪೈಕಿ ಸುಮಾರು ಅಭಿವೃದ್ಧಿಯ ಹೆಸರಿನಲ್ಲಿ ಕಾಣದಂತಾಗಿದೆ. ಹಾಗೆಯೇ ಸುಮಾರು ಕೆರೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗಾಗಿ ಕುಡಿಯುವ ನೀರಿಗಾಗಿ ನಿರ್ಮಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದು ಹೇಳಿದರು.
ನಾಡಿನಾದ್ಯಂತ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮವನ್ನ ತಾಲೂಕು ಆಡಳಿತ ವತಿಯಿಂದ ಎಲ್ಲ ತಾಲೂಕುಗಳು ಮತ್ತೆ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇದೆ. ಅದೇ ರೀತಿ ಹರಿಹರ ನಗರದಲ್ಲೂ ಕೂಡ ನಾವು ಈ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮವನ್ನ ಈ ಮರ್ಯಾದೆ ನಿವಾಸ ಸದನದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಕೇಂದ್ರದ ಸಮನ್ವಯಾಧಿಕಾರಿಗಳಾದ ಕೃಷ್ಣಪ್ಪನವರೇ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಮೇಡಮ್ ಅವರೇ, ವೃಂದದವರೇ, ಹಾಗೇನೆ ಈ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಮಾಧ್ಯಮ ಮಿತ್ರರೇ, ಸಹೋದ್ಯೋಗಿ ಬಂಧುಗಳೇ, ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಬೆಳಗಿನಿಂದ ಪ್ರೊಸೆಷನ್ನಿಂದ ಹಿಡಿದು ಇಲ್ಲಿವರೆಗೆ ತಾವುಗಳೆಲ್ಲರೂ ಕೂಡ ಶಾಂತಚಿತ್ತರಾಗಿ ಕುಳಿತುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿರ್ತಕ್ಕಂಥ ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕರೇ, ಕೆಂಪೇಗೌಡರ ಜೀವನ ಚರಿತ್ರೆ, ಅವರ ಸಾಧನೆ ಎಲ್ಲವನ್ನು ಕುರಿತಾಗಿ ಮಕ್ಕಳು ಮತ್ತೆ ಅಧಿಕಾರಿಗಳೆಲ್ಲರೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ತಾವು ಕೂಡ ಪುಸ್ತಕಗಳ ಓದುವುದರ ಮೂಲಕ ನಮ್ಮ ನಾಡಿನ
ಮಾತಾಡಿರ್ತಾರೆ, ಮಾತಾಡಕ್ಕೆ ಏನು ಉಳಿಸಿರಲ್ಲ, ಆದ್ರೂ ಮಾತಾಡಬೇಕಾದ ಅನಿವಾರ್ಯ ಸಂಗತಿ ಸಂದರ್ಭ ಬಂದ್ಬಿಡುತ್ತೆ. ಎಲ್ಲರೂ ಕೂಡ ಕೆಂಪೇಗೌಡರ ಬಗ್ಗೆ ಸವಿವರವಾಗಿ ಎಲ್ಲರೂ ಹೇಳಿದ್ರು. ನಾನೇನು ಮಾತಾಡಕ್ಕೆ ಉಳಿದಿಲ್ಲ, ಯಾಕಂದ್ರೆ ಜಾಸ್ತಿ ಮಾತಾಡಿದ್ರೆ ನಿಮಗೆ ಸಿಟ್ಟು ಬರುತ್ತೆ, ಎಷ್ಟ ತಪ್ಪ ಮಾತಾಡ್ತಾರೆ ಬರೀ ಭಾಷಣ ಅಂತ. ಮಕ್ಕಳೇ, ನಾನು ಕೆಂಪೇಗೌಡರ ಬಗ್ಗೆ ಅವರ ಒಂದು ಆಡಳಿತ ಅವಧಿಯಲ್ಲಿ ಆಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ನಮ್ಮ ಇ ಅವರು ಬಿ ಅವರು ಮಾತಾಡಿದ್ರು. ಆದ್ರೆ ಕೆಂಪೇಗೌಡರು ನೆನೆಸ್ಬೇಕಾಗಿದ್ದು ಮೊನ್ನೆ ಬೆಂಗಳೂರಲ್ಲಿ ತುಂಬಾ ಜನ ಬಹಳ ನೆನ್ಸ್ಕೊಂಡಿದ್ದಾರೆ. ಯಾಕೆ ಹೇಳಿ, ದಯಮಾಡಿ ಮಾತಾಡಬೇಡಿ. ಬೆಂಗಳೂರಲ್ಲಿ ಮೊನ್ನೆ ಇಂಥ ಒಂದು ಭೀಕರ ಬರಗಾಲದಲ್ಲಿ ಬೆಂಗಳೂರಿನಲ್ಲಿ ಕಾವೇರಿ ನೀರನ್ನ ಬಿಟ್ರೆ ಬೇರೆ ಕಡೆಗೆ ಎಲ್ಲೂ ಇಲ್ಲ ಅಂತ ಒಂದು ಸುಮಾರು ಕೋಟಿ ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಗರ ಪ್ರದೇಶದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಂತು. ಅವತ್ತು ಬಹುಶಃ ಎಲ್ಲರೂ ಕೆಂಪೇಗೌಡರನ್ನ ನೆನ್ಸ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಯಾಕೆ ಹೇಳಿ?
ಕೆರೆ ಕಟ್ಟಿದ್ರು.
ಯಾಕೆ?
ಸಾವಿರಾರು ಕೆರೆ ಕಟ್ಟಿದ್ರು.
ಹಾ, ಈಗ ಬೆಂಗಳೂರನ್ನ ನವನಿರ್ಮಾಣ ಮಾಡ್ತಕ್ಕಂಥ ಈಗಿನ ರಾಜಕಾರಣಿಗಳು, ಈಗಿನ ಒಂದು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ರಿಯಲ್ ಎಸ್ಟೇಟ್ಗಳು ಎಲ್ಲರೂ ಸೇರ್ಕೊಂಡು ಇವತ್ತು ನಾವೆಲ್ಲರೂ ಅದಕ್ಕೆ ಕಾರಣೀಭೂತರಾಗಿದ್ದೀವಿ.
ಕೆರೆನೇ ಇಲ್ಲ.
ಒಂದು ನಗರವನ್ನ ನಿರ್ಮಾಣವನ್ನ ಮಾಡೋ ಒಂದು ಇದರಲ್ಲಿ ಬರದಲ್ಲಿ ಇರ್ತಕ್ಕಂಥ ಕೆರೆಗಳನ್ನೆಲ್ಲ ನಾಶ ಮಾಡಿರೋದ್ರಿಂದ ಇವತ್ತು ಬೆಂಗಳೂರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬೃಹದಾಕಾರವಾಗಿ ಬೆಳೆದಿದೆ. ಸೊ ಕೆಂಪೇಗೌಡರ ಕಾಲದಲ್ಲಿ ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ, ಸಂಪಂಗಿರಾಮ ಕೆರೆ, ಚೆನ್ನಮ್ಮನ ಕೆರೆ, ಕಾರಂಜಿ ಕೆರೆ, ಹಲಸೂರು ಕೆರೆ, ಕೆಂಪಾಪುರ ಅಗ್ರಹಾರ ಕೆರೆ, ಸಿದ್ದಿಕಟ್ಟೆ ಕೆರೆ, ಗಿಡ್ಡಪ್ಪನ ಕೆರೆ, ಬೆಣ್ಣೆ ಹೊನ್ನಮ್ಮನ ಕೆರೆ, ಹೀಗೆ ಸಾಕಷ್ಟು ಕೆರೆಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕೆಂಪೇಗೌಡರ ಒಂದು ದೂರದೃಷ್ಟಿಯಿಂದ. ಅಂದ್ರೆ ಆಗಿನ ಕಾಲದಲ್ಲಿ ಅಲ್ಲಿ ದೊಡ್ಡ ದೊಡ್ಡ ಮಾರ್ಕೆಟ್ಗಳನ್ನ ನಿರ್ಮಾಣ ಮಾಡಿದ್ರು. ಇವತ್ತು ನೀವು ಕೆ ಆರ್ ಪೇಟ್ ಮಾರ್ಕೆಟ್ ನೋಡಿದ್ರಿ, ಕೃಷ್ಣರಾಜ ಮಾರ್ಕೆಟ್ ಅಂತಂದು ಹೇಳಿ. ಇವತ್ತು ಅತಿ ದೊಡ್ಡದಾಗಿರ್ತಕ್ಕಂಥ ಬೆಂಗಳೂರಿನ ಒಂದು ಮಾರ್ಕೆಟ್. ಆ ಮಾರ್ಕೆಟ್ ನೀವು ನಿಮ್ಮ ಊರುಗಳಲ್ಲಿ ಕೆರೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ನಿಮ್ಮ ಪೇರೆಂಟ್ಸ್ಗಳಿಗೆ ಮತ್ತು ನಿಮ್ಮಲ್ಲಿ ಏನಾದರೂ ಕೆರೆಗಳನ್ನ ಅವೈಜ್ಞಾನಿಕವಾಗಿ ಮಣ್ಣನ್ನು ತೆಗೆಯೋದ್ರ ಮೂಲಕ ಅಥವಾ ಏನಾದರೂ ಅದನ್ನ ಕೆಡಿಸೋ ಅಂತ ಅಥವಾ ಅಲ್ಲಿ ಏನಾದರೂ ಎನ್ಕ್ರೋಚ್ಮೆಂಟ್ ಆಗ್ತಕ್ಕಂಥ ಈ ರೀತಿ ಏನಾದರೂ ಅಂಶಗಳು ಕಂಡು ಬಂದ್ರೆ ನೀವು ಅದರ ಮೂಲಕ ನಿಮ್ಮ ತಂದೆ ತಾಯಿಗಳ ಮೂಲಕ ಅದನ್ನ ಉಳಿಸುವಂತ ಕೆಲಸ ನೀವು ಮಾಡಿದರೆ ಮಾತ್ರ ನಾವು ಈ ಸಮಾಜಕ್ಕೆ ಏನಾದರೂ ಒಂದು ಕೊಟ್ಟಂತೆ ಆಗ್ತದೆ. ಕೇವಲ ಅದನ್ನು ಅಭಿರುಚಿಯಾಗಿ ತೆಗೆದುಕೊಳ್ಬಾರ್ದು, ಅದು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ಒಂದು ಇಂತಹ ಕಾರ್ಯಕ್ರಮಗಳು ಯಶಸ್ವಿ ಆಗುವಂತ ಎಂದು ಪರಿಭಾವಿಸಬೇಕಾಗ್ತದೆ. ಹಾಗಾಗಿ ನೀವೆಲ್ಲರೂ ಈಗ ಅಶ್ವಿನಿ ಮಾತಾಡಿದ್ದು ನನಗೆ ಬಹಳ ತುಂಬಾ ಖುಷಿ ಆಯ್ತು. Thank you Ashwini, ನೀನು ಒಳ್ಳೆಯ ಒಂದು ಭಾಷಣಕಾರ ಆಗ್ತೀಯ. ಹಾಗೇನೆ ಆ ಅವಳನ್ನ ನೋಡಿದಾಗ ನನಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಿರರ್ಗಳವಾಗಿ ಕೆಂಪೇಗೌಡರ ಒಂದು ಇತಿಹಾಸವನ್ನ ತಾನು ಅಚ್ಚುಕಟ್ಟಾಗಿ ಇಲ್ಲಿ ನಿರೂಪಣೆ ಮಾಡಿದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವೀರಗಾಸೆ ನೃತ್ಯವನ್ನ ಮಾಡಿರ್ತಕ್ಕಂಥ ಕಲಾವಿದರು ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಣ ಇಲಾಖೆ, ತಾಲೂಕು ಪಂಚಾಯತ್.